ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೋಮೇಶ್ವರ್ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ನಿಮ್ಮೆಲ್ಲರಿಗೆ ತಿಳಿದಂತೆ ಪ್ರತಿ ಸಂಕಷ್ಟಹರ ಚತುರ್ಥಿಯಂದು ಹಾಗೂ ವಿನಾಯಕ ಚತುರ್ಥಿಯಂದು ಧನ್ವಂತರಿಯ ಪೂಜೆ, ಹೋಮ, ಇಂದ್ರಯಜ್ಞ, ರುದ್ರಾಭಿಷೇಕ ಹಾಗೂ ಗೋಪೂಜೆ ಹಾಗೂ ಗೋಗ್ರಾಸ ಸೇವೆ ಹಮ್ಮಿಕೊಳ್ತಾ ಇದ್ದೇವೆ. ಕಳೆದ ಎರಡು ಮೂರು ವರ್ಷಗಳಿಂದ ಇದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಹಾಗೆಯೇ ನಾಳೆ ಬರ್ತಾ ಇರುವಂತಹ ಸಂಕಷ್ಟಹರ ಚತುರ್ಥಿಯಂದು ಕೂಡ ಎಲ್ಲ ರೀತಿಯ ಸಂಕಷ್ಟಗಳು ನಿವಾರಣೆ ಆಗಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಲ್ಲಿ, ನಿಮ್ಮ ಆರೋಗ್ಯದಲ್ಲಿ, ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ, ಸಾಮಾಜಿಕವಾಗಿ ನಮ್ಮ ದೇಶದಲ್ಲಿ ಇರುವಂಥ ಎಲ್ಲ ಸಂಕಷ್ಟಗಳು ಕೂಡ ನಿವಾರಣೆ ಆಗಲಿ ಅನ್ನುವಂತಹ ಒಂದು ಧ್ಯೇಯ ಉದ್ದೇಶವನ್ನು ಇಟ್ಕೊಂಡು, ಸ್ವಸ್ಥ ಭಾರತ ಅನ್ನುವಂತಹ ಪರಿಕಲ್ಪನೆಯನ್ನು ಇಟ್ಕೊಂಡು ಈ ಸಂಕಷ್ಟಹರ ಚತುರ್ಥಿಯಂದು ಪೂಜೆಯನ್ನು ನಾಳೆ ಹಮ್ಮಿಕೊಳ್ತಾ ಇದ್ದೇವೆ. ಹಾಗಾಗಿ ನೀವು ಕೂಡ ಈ ಪೂಜೆಯಲ್ಲಿ ಸ್ವತಃ ಇಲ್ಲಿಯೇ ಬಂದು ಪಾಲ್ಗೊಳ್ಬೋದು. ಬರಲಿಕ್ಕೆ ಆಗದೇ ಇದ್ದವರು ಪರೋಕ್ಷವಾಗಿ, ಅಂದರೆ ನೀವು ನಿಮ್ಮ ಮನೆಯಿಂದಾನೇ ನೀವು ನಮ್ಮ ಇಲ್ಲಿನ ಗೋಸೇವೆಗೆ, ಗೋಗ್ರಾಸಕ್ಕೆ ಸಹಾಯವನ್ನು ಮಾಡೋ ಮೂಲಕ ಅಥವಾ ನಿಮ್ಮ ಹೆಸರು, ಗೋತ್ರ, ರಾಶಿಯನ್ನು ಕಳಿಸ್ಕೊಟ್ಟು ಯಾವ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡಿಕೊಳ್ಬೇಕು ಅನ್ನುವ ಮಾಹಿತಿಯನ್ನು ನಮಗೆ ಕಳಿಸ್ಕೊಡೋ ಮೂಲಕ ನೀವು ಮನೆಯಲ್ಲೇ ಇದ್ದು ಕೂಡ ಪರೋಕ್ಷವಾಗಿ ಪೂಜೆಯಲ್ಲಿ ಪಾಲ್ಗೊಳ್ಬೋದು. ನೀವಿಲ್ಲಿ ಬಂದರೂ ಬರದೇ ಇದ್ದರೂ ನಿಮ್ಮೆಲ್ಲರ ಹೆಸರಿನಲ್ಲಿ ನಿಮ್ಮೆಲ್ಲರ ಆರೋಗ್ಯಕ್ಕಾಗಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊಳ್ತೀನಿ. ನೀವೆಲ್ಲರೂ ಈಗಾಗಲೇ ಹಲವಾರು ಜನ ಗೋಶಾಲೆಯಲ್ಲಿ ಗೋವಿನ ಆಹಾರಕ್ಕಾಗಿ ಸಹಾಯವನ್ನು ಮಾಡ್ತಾ ಇದ್ದೀರಾ. ಗೋವಿನ ಆಹಾರಕ್ಕೆ ಒಂದು ದಿನಕ್ಕೆ ನೂರು ರೂಪಾಯಿ ಆಗುತ್ತೆ. ಒಂದು ಹಸುವಿಗೆ ಒಂದು ದಿನಕ್ಕೆ ನೂರು ರೂಪಾಯಿ ಖರ್ಚಾಗುತ್ತೆ. ನಮ್ಮ ಗೋಶಾಲೆಯಲ್ಲಿ ತೊಂಬತ್ತು ಹಸುಗಳಿರುವಂಥದ್ದು. ಕೆಲವರು ಒಂದೊಂದು ಹಸುವಿಗೆ, ಕೆಲವರು ಐದಾರು ಹಸುಗಳಿಗೆ, ಕೆಲವರು ಹತ್ತು ಹಸುಗಳಿಗೆ, ಹಾಗೆ ಕೆಲವರು ಎಲ್ಲ ಹಸುವಿನ ಒಂದು ದಿನದ ಆಹಾರ, ಹೀಗೆ ನೀವು ಸಹಾಯವನ್ನು ಮಾಡ್ತಾ ಇದ್ದೀರಾ. ಇನ್ನು ಕೆಲವರು ಸ್ವತಃ ಆಹಾರವನ್ನೇ ಕಳಿಸಿಕೊಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ತುಂಬ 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 ಧನ್ಯವಾದಗಳು. ನಿಮ್ಮೆಲ್ಲರ ಸಹಾಯದಿಂದಲೇ ನಮ್ಮ ಗೋಶಾಲೆ ಇಷ್ಟು ಚಂದವಾಗಿ ನಡೀತಾ ಇದೆ. ಈಗಷ್ಟೇ ಮೊನ್ನೆ ಕಳೆದ ಪಂಚಮಿಯಂದು ದೈವರಾತರ ಜಯಂತಿಯ ದಿನದಂದು ಮುಕ್ತ ಗೋಶಾಲೆಯನ್ನು ಕೂಡ ನಾವು ಲೋಕಾರ್ಪಣೆಯನ್ನು ಮಾಡಿದ್ದು. ಹಸುಗಳು ಸ್ವಚ್ಛಂದವಾಗಿ ವಿಹರಿಸುವ ರೀತಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಅವುಗಳ ಆಹಾರಕ್ಕಾಗಿ, ನೀರಿಗಾಗಿ ವ್ಯವಸ್ಥೆ ಮಾಡಲಾಗಿದೆ. ನಮ್ಮಿಂದ ಏನು ಬೆಸ್ಟ್ ಪಾಸಿಬಲ್ ಸಾಧ್ಯ ಇದೆ ಅದನ್ನು ನಾವು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅಂತಹ ಒಂದು ಕೆಲಸದಲ್ಲಿ ನಿಮ್ಮೆಲ್ಲರ ಸಹಾಯ ಕೂಡ ಅತ್ಯಂತ ಮುಖ್ಯ. ಸಹಾಯ ಮಾಡಿದ, ಮಾಡುತ್ತಿರುವ ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಸೊ ನಾಳೆ ನಡೆಯುವಂತಹ ಪೂಜೆಯಲ್ಲಿ ನಾವು ನಿಮ್ಮೆಲ್ಲರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಲೈವಿಗೆ ಜಾಯ್ನ್ ಆದ ಎಲ್ರಿಗೂ ಧನ್ಯವಾದ. ಮುಂದೆ ಬರುವಂತಹ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಆರೋಗ್ಯ ಮಾಹಿತಿಯೊಂದಿಗೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.